ಸೆಪ್ಟೆಂಬರ್ ಎರಡ್ ಸಾವಿರದ ಎಂಟರ ಮಾಲೆಗಾಂವ್ ಸ್ಫೋಟ ಬಲಪಂಥೀಯ ಹಿಂದುತ್ವ ಗುಂಪುಗಳನ್ನು ಶಂಕಿತರು ಅಂತ ಹೆಸರಿಸಲಾದ ಮೊದಲ ಭಯೋತ್ಪಾದಕ ಘಟನೆಗಳಲ್ಲಿ ಒಂದಾಗಿದೆ. ಸಾಧ್ವಿ ಪ್ರಜ್ಞಾ ಅವರನ್ನ ದೋಷಮುಕ್ತಗೊಳಿಸೋದಕ್ಕೆ ಎನ್ಐಎ ಈ ಹಿಂದೆ ಪ್ರಯತ್ನಿಸಿದ್ರು ಅವರ ವಿರುದ್ಧ ಯಾವುದೇ ದೃಢವಾದ ಪುರಾವೆಗಳಿಲ್ಲ ಅಂತ ವಾದ ಮಾಡಿತ್ತು. ಇನ್ನು ಪ್ರಕರಣದ ವಿಚಾರದಲ್ಲಿ ಎನ್ಐಎ ಧೋರಣೆ ಬದಲಾಗಿರೋದು ಹೊಸ ಚರ್ಚೆಗೆ ನಾಂದಿಯನ್ನ ಹಾಡಿದೆ. ನಮಸ್ಕಾರ. ಮಾಲೆಗಾಂವ್ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ BJP ನಾಯಕಿ, ಮಾಜಿ ಸಂಸದೆ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಸೇರಿದಂತೆ ಏಳು ಆರೋಪಿಗಳನ್ನ ಅಪರಾಧಿಗಳು ಅಂತ ಘೋಷಿಸಬೇಕು. ಎಲ್ಲರಿಗೂ ಕೂಡ ಕಾನೂನು ಬಾಹಿರ ಚಟುವಟಿಕೆಗಳ ಕಾಯ್ದೆ ಸೆಕ್ಷನ್ ಹದಿನಾರರ ಅಡಿಯಲ್ಲಿ ಮರಣದಂಡನೆಯನ್ನು ವಿಧಿಸಬೇಕು ಅಂತ ರಾಷ್ಟ್ರೀಯ ತನಿಖಾ ಸಂಸ್ಥೆ ಮುಂಬೈನ ವಿಶೇಷ ನ್ಯಾಯಾಲಯವನ್ನ ಕೋರಿದೆ. ಎರಡ್ ಸಾವಿರದ ಎಂಟರಲ್ಲಿ ನಡೆದಿದ್ದ ಬಾಂಬ್ ಸ್ಫೋಟ ಘಟನೆಯಲ್ಲಿ ಆರು ಮುಸ್ಲಿಮರು ಸಾವನ್ನಪ್ಪಿದ್ರು, ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಕಳೆದ ಹದಿನೇಳು ವರ್ಷಗಳಿಂದ ಪ್ರಕರಣದ ವಿಚಾರಣೆ ನಡೀತಾ ಇದೆ. ಇತ್ತೀಚೆಗೆ ಅಂತಿಮ ವಾದಗಳು ಕೂಡ ಮುಗಿದಿದ್ವು. ಈ ಬೆನ್ನಲ್ಲೇ ಸಾವಿರದ ಐದುನೂರಕ್ಕೂ ಹೆಚ್ಚು ಪುಟಗಳ ಅಂತಿಮ ಲಿಖಿತ ಹೇಳಿಕೆಯನ್ನ ನ್ಯಾಯಾಲಯಕ್ಕೆ ಎನ್ಐಎ ಶನಿವಾರ ಸಲ್ಲಿಸಿದೆ. ನ್ಯಾಯಾಲಯ ಈಗ ತನ್ನ ತೀರ್ಪನ್ನ ಕಾಯ್ದಿರಿಸಿದೆ. ನ್ಯಾಯಾಧೀಶ ಎ ಕೆ ಲಹೋಟಿ ಮೇ ಎಂಟರಂದು ತೀರ್ಪು ಪ್ರಕಟಿಸುವ ನಿರೀಕ್ಷೆ ಇದೆ. ಸಾಧ್ವಿ ಪ್ರಜ್ಞಾ, ಕರ್ನಲ್ ಪ್ರಸಾದ್ ಪುರೋಹಿತ್, ಮೇಜರ್ ರಮೇಶ್ ಉಪಾಧ್ಯಾಯ, ಅಜಯ್ ರಹಿರ್ಕರ್, ಸಮೀರ್ ಕುಲಕರ್ಣಿ, ಸ್ವಾಮಿ ದಯಾನಂದ ಪಾಂಡೆ ಮತ್ತು ಸುಧಾಕರ್ ಚತುರ್ವೇದಿ ಅವರೊಂದಿಗೆ ಹಿಂದುತ್ವ ಸಿದ್ಧಾಂತಕ್ಕೆ ಸಂಬಂಧಿಸಿದ ವ್ಯಾಪಕ ಪಿತೂರಿಯ ಭಾಗವಾಗಿ ಸ್ಫೋಟವನ್ನ ರೂಪಿಸಿ ಕಾರ್ಯಗತಗೊಳಿಸಿದ್ದಾರೆ ಅನ್ನೋ ಆರೋಪವನ್ನ ಹೊರಿಸಲಾಗಿದೆ. ಸಾಧ್ವಿ ಪ್ರಜ್ಞಾ ಅವರನ್ನ ದೋಷಮುಕ್ತಗೊಳಿಸೋದಕ್ಕೆ ಎನ್ಐಎ ಈ ಹಿಂದೆ ಪ್ರಯತ್ನಿಸಿದ್ರು ಅವರ ವಿರುದ್ಧ ಯಾವುದೇ ದೃಢವಾದ ಪುರಾವೆಗಳಿಲ್ಲ ಅಂತ ವಾದ ಮಾಡಿತ್ತು. ಆದರೆ ಸಂಸ್ಥೆ ಈಗ ತನ್ನ ನಿಲುವನ್ನ ಬದಲಾವಣೆ ಮಾಡಿದೆ. ಮೂರ್ನೂರ ಇಪ್ಪತ್ಮೂರು ಸಾಕ್ಷಿಗಳಲ್ಲಿ ಸುಮಾರು ಮೂವತ್ತೆರಡು ಜನರು ಒತ್ತಡಕ್ಕೆ ಮಣಿದು ತಮ್ಮ ಹೇಳಿಕೆಗಳನ್ನ ಹಿಂತೆಗೆದುಕೊಂಡಿದ್ರು. ಯಾವುದೇ ಸಡಿಲಿಕೆ ನೀಡಬಾರದು ಅಂತ ಅದು ನ್ಯಾಯಾಲಯವನ್ನ ಒತ್ತಾಯ ಮಾಡಿದೆ. ಯುಎಪಿಎ ಸೆಕ್ಷನ್ ಹದಿನಾರರನ್ನ ಉಲ್ಲೇಖ ಮಾಡಿ ಸಂಸ್ಥೆ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸುವಂತೆ ಮೇಲ್ಮನವಿಯನ್ನ ಸಲ್ಲಿಸಿದೆ. ಯಾವುದೇ ಭಯೋತ್ಪಾದಕ ಚಟುವಟಿಕೆ ಸಾವು ನೋವುಗಳಿಗೆ ಕಾರಣ ಆದರೆ ತಪ್ಪಿತಸ್ಥರಿಗೆ ಮರಣ ದಂಡನೆಯನ್ನ ವಿಧಿಸಬಹುದು ಅಂತ ಸಂತ್ರಸ್ತರ ಪರವಾಗಿ ಪ್ರಕರಣವನ್ನ ಹೋರಾಡ್ತಾ ಇರೋ ಜಮಿಯತ್ ಉಲೇಮಾ ಮಹಾರಾಷ್ಟ್ರದ ಕಾನೂನು ಕೋಶದ ವಕೀಲ ಶಾಹಿದ್ ನದೀಮ್ ಅವರು ಹೇಳಿದ್ದಾರೆ. ಜಮಿಯತ್ನ ಹಿರಿಯ ವಕೀಲ ಶರೀಫ್ ಶೇಖ್ ಕೂಡ ಸಾಧ್ವಿ ಪ್ರಜ್ಞಾ ವಿರುದ್ಧ ಸಾಕ್ಷಿಗಳ ಗಂಭೀರತೆಯನ್ನ ಪುನರುಚ್ಚರಿಸಿದ್ದಾರೆ. ಅವರು ಪಿತೂರಿ ಸಭೆಗಳಲ್ಲಿ ಭಾಗವಹಿಸಿದ್ರು ಮತ್ತು ಅವರ motor bike L M L Freedom ಅನ್ನ ಬಾಂಬ್ ಇಡೋದಕ್ಕೆ ಬಳಸಲಾಗಿತ್ತು. ಇದು ಅವರು ಈ ಪ್ರಕರಣದಲ್ಲಿ ಸ್ಪಷ್ಟ ಒಳಗೊಳ್ಳುವಿಕೆಯನ್ನ ತೋರಿಸುತ್ತೆ ಅಂತ ಅವರು ಹೇಳಿದ್ದಾರೆ. ಇನ್ನು ಪ್ರಕರಣದ ವಿಚಾರದಲ್ಲಿ ಎನ್ಐಎ ಧೋರಣೆ ಬದಲಾಗಿರೋದು ಹೊಸ ಚರ್ಚೆಗೆ ನಾಂದಿಯನ್ನ ಹಾಡಿದೆ. ವಿಶೇಷವಾಗಿ ಪ್ರಕರಣವನ್ನ ನಿರ್ವಹಣೆ ಮಾಡುವಲ್ಲಿ ಸಂಸ್ಥೆ ಪಕ್ಷಪಾತವನ್ನ ತೋರಿಸಿದೆ ಅನ್ನೋ ಆರೋಪ ಈ ಹಿಂದೆ ಇತ್ತು. ಮಾಜಿ ವಿಶೇಷ ಸಾರ್ವಜನಿಕ ಅಭಿಯೋಜಕ ರೋಹಿಣಿ ಸಾಲಿಯನ್ ಅವರನ್ನ ಸರ್ಕಾರ ಬದಲಾವಣೆ ಮಾಡಿದ ನಂತರ ಎನ್ಐಎ ಆರೋಪಿಗಳ ವಿಚಾರದಲ್ಲಿ ವಿಶೇಷವಾಗಿ ಸಾಧ್ವಿ ಪ್ರಜ್ಞಾ ಅವರ ಬಗ್ಗೆ ಮೃದುವಾಗಿ ವರ್ತಿಸ್ತಾ ಇದೆ ಅಂತ ರೋಹಿಣಿ ಸಾರ್ವಜನಿಕವಾಗಿ ಆರೋಪ ಮಾಡಿದ್ರು. ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಾಧ್ವಿ ಪ್ರಜ್ಞಾ ಮತ್ತು ಇತರರ ವಿರುದ್ಧ ಮೃದುವಾಗಿ ವರ್ತಿಸೋದಕ್ಕೆ ನನ್ನನ್ನ ಕೇಳಲಾಯಿತು. ನಾನು ಹಾಗೆ ಮಾಡೋದಕ್ಕೆ ನಿರಾಕರಿಸಿದೆ. ಅದಕ್ಕಾಗಿಯೇ ನಾನು ಹಿಂದೆ ಸರಿಯಬೇಕಾಯಿತು ಅಂತ ಅವರು ಹೇಳ್ಕೊಂಡಿದ್ರು. ಸಾಲಿಯನ್ ಅವರ ಆರೋಪಗಳು ರಾಜಕೀಯ ಹಸ್ತಕ್ಷೇಪ ಮತ್ತು ಪ್ರಕರಣದ ದುರ್ಬಲಗೊಳಿಸುವಿಕೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕಿದ್ವು. ಮಹಾರಾಷ್ಟ್ರ ಎಟಿಎಸ್ನಿಂದ ಪ್ರಕರಣವನ್ನ ವಹಿಸಿಕೊಂಡ ನಂತರ ಮೊದಲ ಬಾರಿಗೆ ಎನ್ಐಎ ಆರೋಪಗಳ ಗಂಭೀರತೆಯನ್ನ ಒಪ್ಪಿಕೊಂಡಂತೆ ಕಾಣ್ತಾ ಇರೋದ್ರಿಂದ ಅವರ ಕಳವಳಗಳು ಈಗ ಜೋರಾಗಿ ಪ್ರತಿಧ್ವನಿಸ್ತಾ ಇದ್ದಾವೆ. ಸೆಪ್ಟೆಂಬರ್ ಎರಡ್ ಸಾವಿರದ ಎಂಟರ ಮಾಲೆಗಾಂವ್ ಸ್ಫೋಟ ಬಲಪಂಥೀಯ ಹಿಂದುತ್ವ ಗುಂಪುಗಳನ್ನ ಶಂಕಿತರು ಅಂತ ಹೆಸರಿಸಲಾದ ಮೊದಲ ಭಯೋತ್ಪಾದಕ ಘಟನೆಗಳಲ್ಲಿ ಒಂದಾಗಿದೆ. ಮಹಾರಾಷ್ಟ್ರ ಎಟಿಎಸ್ ನಡೆಸಿದ ಆರಂಭಿಕ ತನಿಖೆ ಸಾಧ್ವಿ ಪ್ರಜ್ಞಾ ಅವರನ್ನ ಪ್ರಮುಖ ಆರೋಪಿಯಾಗಿ ಪರಿಗಣಿಸಿತ್ತು. ಆದರೆ ನಂತರದಲ್ಲಿ ಅವರ ಮೇಲೆ ದಾಳಿ ಮಾಡುವುದಕ್ಕೆ ಎನ್ಐಎ ಹಿಂಜರಿದಿರೋದು ಹುಬ್ಬೇರಿಸಿತ್ತು. ತನ್ನ ಹೊಸ ವರದಿ ಸಲ್ಲಿಕೆಯಲ್ಲಿ ಎನ್ಐಎ ದೋಷಪೂರಿತ ಸಾಕ್ಷಿಗಳನ್ನ ವಿಶ್ವಾಸಾರ್ಹ ಅಂತ ಪರಿಗಣಿಸಲಾಗೋದಿಲ್ಲ ಮತ್ತು ಅವರ ತಡವಾದ ಹಿಂತೆಗೆದುಕೊಳ್ಳುವಿಕೆಗಳು ಆರೋಪಿಗಳಿಗೆ ಪ್ರಯೋಜನವನ್ನ ನೀಡಬಾರದು ಅಂತ ವಾದ ಮಾಡಿತ್ತು. ಪಕ್ಷಪಾತ ಮತ್ತು ದುರುಪಯೋಗದ ಆರೋಪಗಳ ವರ್ಷಗಳ ನಂತರ ಈ ಹಿಂತೆಗೆದುಕೊಳ್ಳುವಿಕೆಯನ್ನ ಹಾದಿಯನ್ನ ಸರಿಪಡಿಸೋ ಪ್ರಯತ್ನ ಅಂತ ಅಭಿಪ್ರಾಯಿಸಬಹುದು ಅಂತ ಕಾನೂನು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಎನ್ಐಎ ನಿಲುವಿನಲ್ಲಿ ಹಠಾತ್ ಬದಲಾವಣೆಯು ಕೂಡ ಸ್ಪಷ್ಟ ಆಗಿದೆ. ಇದು ತಡ ಆಗಿರ್ಬೋದು, ಆದರೆ ಬಲಿಪಶುಗಳಿಗೆ ನ್ಯಾಯವನ್ನ ಮತ್ತಷ್ಟು ವಿಳಂಬ ಮಾಡಬಾರದು ಅಂತ ಹಿರಿಯ ವಕೀಲ ಮತ್ತು ಮಾನವ ಹಕ್ಕುಗಳ ರಕ್ಷಕ ಅಸ್ಲಂ ಶೇಖ್ ಅವರು ಹೇಳಿದ್ದಾರೆ. ಸಾಧ್ವಿ ಪ್ರಜ್ಞಾ ಅವರ ಮುಗ್ಧತೆಯನ್ನ ಒಮ್ಮೆ ಸಮರ್ಥಿಸಿಕೊಂಡಿದ್ದ ಎನ್ಐಎ ಈಗ ಮರಣದಂಡನೆಗೆ ಯುಎಪಿಎಯನ್ನ ಉಲ್ಲೇಖ ಮಾಡಿರುವುದು ವಿಪರ್ಯಾಸ. ಇದು ರಾಜಕೀಯ ಒತ್ತಡದಲ್ಲಿರೋ ತನಿಖಾ ಸಂಸ್ಥೆಗಳ ವಿಶ್ವಾಸಾರ್ಹತೆ ಮತ್ತು ಸ್ಥಿರತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕತೆ ಅಂತ ರಾಜಕೀಯ ವಿಶ್ಲೇಷಕ ಅರ್ಫಾ ಖಾನಂ ಅವರು ಹೇಳಿದ್ದಾರೆ. ಇನ್ನು ಬಲಿಪಶುಗಳ ಕುಟುಂಬಗಳು ನ್ಯಾಯಕ್ಕಾಗಿ ಆಶಿಸ್ತಾನೆ ಇದ್ದಾರೆ. ನಾವು ನಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡಿದ್ದೇವೆ. ನಾವು ಕೇಳ್ತಾ ಇರೋದು ನ್ಯಾಯ ಮಾತ್ರ. ನ್ಯಾಯಾಲಯ ಅವರಿಗೆ ಅರ್ಹವಾದ ಶಿಕ್ಷೆಯನ್ನ ನೀಡುತ್ತೆ ಅಂತ ನಾವು ಭಾವಿಸ್ತೀವಿ ಅಂತ ಸಂತ್ರಸ್ತರಲ್ಲಿ ಒಬ್ಬರ ಸಂಬಂಧಿ ಅಬ್ದುಲ್ ರೆಹಮಾನ್ ಅವರು ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.